ಮಾಜಿ.
ತಾಲೂಕಿನ ಚಿಕ್ಕನೇರಳೆ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾ ಪ್ರಕ್ರಿಯೆ ನಡೆಸಿದ್ದು ಲಕ್ಷ್ಮಮ್ಮ ಹಸುವಿನ ಕಾವಲು, ಉಪಾಧ್ಯಕ್ಷರಾಗಿ ತಾಯಮ್ಮ ಚಿಕ್ಕನೇರಳೆ ಗ್ರಾಮ ಇವರುಗಳ ಆಯ್ಕೆಯಾಗಿದ್ದಾರೆ.
ಏಳು ಎಂಟು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಎಸ್ ಸಿ ಪರಿಶಿಷ್ಟ ಪಂಗಡ ಮತ್ತು ಜನರಲ್ ಮಹಿಳೆ, ಸಾಮಾನ್ಯ ಮಹಿಳೆ ಕ್ಷೇತ್ರಕ್ಕೆ ಅವಧಿ ಇದ್ರೂ ಈ ಮಧ್ಯೆ ಮಾರ್ಕ್ನ ಪ್ರಕಾರ ರಾಜೀನಾಮೆ ಕೊಟ್ಟಂಥ ಗೀತಾ ಕುಮಾರ್ ಅವರು ಮತ್ತು ಕಿರಣ್ ಅವರು ರಾಜೀನಾಮೆ ಕೊಟ್ಟಿದ್ರು.
ನೋಡಲ್ ಅಧಿಕಾರಿಯಾಗಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಗಂಗಯ್ಯ ಅವರ ನೇತೃತ್ವದಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಸಿದ್ದು ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶದ ಮೇರೆಗೆ ಚಿಕ್ಕನೇರಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅಧಿಕಾರಕ್ಕೆ ಚುನಾವಣೆ ನಡೆಸಲು ಆದೇಶ ನೀಡಲಾಯಿತು.
ಅದರ ಪ್ರಯುಕ್ತ ಈ ಈ ದಿವಸ ಮರುಚುನಾವಣೆ ಆಯಿತು. ಈ ಚುನಾವಣೆಯಲ್ಲಿ ಲಕ್ಷ್ಮಮ್ಮನವರು ಅಧ್ಯಕ್ಷರಾಗಿ, ಹಸಿವು ಕೌಲ್ ಲಕ್ಷ್ಮಣವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಚಿಕ್ಕನಳ್ಳಿ ಗ್ರಾಮದ ತಾಯಮ್ಮನವರು ಆಯ್ಕೆಯಾಗಿದ್ದಾರೆ.
ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯಬೇಕಿದ್ದ ಚುನಾವಣಾ ಪ್ರಕ್ರಿಯೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಅಂಚೆ ಮೂಲಕ ರಿಜಿಸ್ಟರ್ ಪತ್ರ ತಿಳಿಸಲಾಯಿತು.
ಈ ಈ ಈ ಈ ಶ್ರಮಕ್ಕೆ ಜೆ ಡಿ ಎಸ್ ತೊರೆದು ಈ ಈ ದಿವಸ ಜೆ ಡಿ ಎಸ್ ತೊರೆದು ಸಲ್ಮಾ ಬಾನು ಅವರು ಅವರು
ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚುನಾವಣಾ ಪ್ರಕ್ರಿಯೆ ನಡೆಸಲು ನಿರ್ಧರಿಸಲಾಗಿ ಬೆಳಿಗ್ಗೆ ಸುಮಾರು ಹನ್ನೊಂದರಿಂದ ಹನ್ನೊಂದು ಮೂವತ್ತರವರೆಗೆ ನಾಮಪತ್ರ ಸಲ್ಲಿಸಲು ಸಮಯ ನಿಗದಿಪಡಿಸಿ ಹನ್ನೆರಡು ಗಂಟೆಗೆ ಚುನಾವಣಾ ಪ್ರಕ್ರಿಯೆ ನಡೆಸಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ನೀಡಿದ್ದು ಇವರ ಇವರು ಪಡೆದ ಮತಗಳನ್ನು ಪರಿಶೀಲನೆ ನಡೆಸಿ ನಂತರ ಇಬ್ಬರು ಕ್ರಮಬದ್ಧವಾಗಿರುವುದರಿಂದ ಯಾರೂ ನಾಮಪತ್ರ ಪಡೆಯಲು ಕಾರಣ ಚುನಾವಣಾ ನಡೆಸಲಾಯಿತು.
ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರುತ್ತಾರೆ. ಆದ ಕಾರಣ ಈ ದಿವಸ ಕಾಂಗ್ರೆಸ್ ಮೊದಲು ಪಂಚಾಯತಿ ಕಾಂಗ್ರೆಸ್ ಪಂಚಾಯತಿನೇ ಇತ್ತು. ಅದು ಸ್ವಲ್ಪ ಗೊಂದಲಗಳಿಂದ ಆಚೆ ಆಗಿದ್ದರಿಂದ ಸಲ್ಮಾನ್ ಅವರು ಜೆ ಡಿ ಎಸ್ ತೊರೆದು ಕಾಂಗ್ರೆಸ್ ಪಕ್ಷ ಸೇರಿ ಈ ಈ ದಿವಸ ಮತ್ತೆ ಕಾಂಗ್ರೆಸ್ ಪಂಚಾಯತಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಸಲ್ಮಾ ಅವರಿಗೆ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ನಮ್ಮ ತಾಲೂಕಿನ ಪಶುಸಂಗೋಪನಾ ಸಚಿವರಾದ ಕೆ ವೆಂಕಟೇಶ್ ಅವರ ಅನುಗ್ರಹದಿಂದ ಮತ್ತೆ ಇದು ಕಾಂಗ್ರೆಸ್ ಪಂಚಾಯತಿ ಆಗಲಿಕ್ಕೆ ಕಾರಣಕರ್ತರಾದ ನಮ್ಮ ನಾಯಕರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ದುಡಿದ ಕಾರ್ಯಕರ್ತರಿಗೆ ನನ್ನ ವಂದನೆಗಳು ಸಲ್ಲಿಸ್ತೇನೆ.
ಲಕ್ಷ್ಮಮ್ಮ ಅವರು ಒಂಬತ್ತು ಮತಗಳನ್ನು ಪಡೆದಿರುತ್ತಾರೆ. ಶಿಲ್ಪಾ ಅವರು ಏಳು ಮತಗಳನ್ನು ಪಡೆದಿರುತ್ತಾರೆ. ಹೀಗಾಗಿ ಲಕ್ಷ್ಮಮ್ಮ ಅವರು ಅಧ್ಯಕ್ಷರ ಸ್ಥಾನವನ್ನು ಪಡೆದಿದ್ದು ಉಪಾಧ್ಯಕ್ಷರ ಸ್ಥಾನಕ್ಕೆ ಮೂರು ನಾಮಪತ್ರಗಳು ಸಲ್ಲಿಸಲಾಗಿ ಒಂದು ನಾಮಪತ್ರವನ್ನು ಹಿಂಪಡೆದಿರುವುದರಿಂದ ಕಣದಲ್ಲಿ ಇಬ್ಬರು ಅಭ್ಯರ್ಥಿಗಳು ಇರುತ್ತಾರೆ. ಅದರಲ್ಲಿ ಕುಬೇರ್ ಕುಮಾರ್ ಹಾಗೂ ತಾಯಮ್ಮ ಅವರು ಅವರ ನಡುವೆ ಮತಗಳನ್ನು ಪರಿಶೀಲಿಸಲಾಗಿ ತಾಯಮ್ಮ ಅವರು ಹತ್ತು ಮತಗಳನ್ನು, ಕುಬೇರ್ ಅವರು ಆರು ಮತಗಳನ್ನು ಪಡೆದಿರುತ್ತಾರೆ ಎಂದು ಕ್ರೋಢೀಕರಿಸಲಾಗಿದೆ. ತಾಯಮ್ಮ ಅವರು ಹತ್ತು ಮತಗಳನ್ನು ಹೊಂದಿದ್ದರಿಂದ ಉಪಾಧ್ಯಕ್ಷರ ಸ್ಥಾನವನ್ನು ಪಡೆದಿರುತ್ತಾರೆ. ಈ ಚುನಾವಣೆಯ ಸಂದರ್ಭದಲ್ಲಿ ಸಲ್ಮಾನ್ ಬಾನು ಅವರು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿರುತ್ತಾರೆ. ಗೆಲುವು ಸಾಧಿಸಿದ ಅಭ್ಯರ್ಥಿಗಳು ಪಟಾಕಿ ಸೇರಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭ್ಯರ್ಥಿ ಅಧಿಕಾರಿ ಮಂಜುನಾಥ್, ಕಾರ್ಯದರ್ಶಿ ಪ್ರಕಾಶ್, ಶ್ರೀಮತಿ ಮೈತ್ರಮ್ಮ, ಮಾಜಿ ಉಪಾಧ್ಯಕ್ಷರು ಎಸ್ರೀಫ್ ಪಾಷಾ, ರೇಣುಕಾ ಕುಮಾರ್, ಸಲ್ಮತ್, ಅರಬ್ ಜಾನ್, ಸುಂದ್ರಮ್ಮ, ಮಹೇಶ್ ಬಿಆರ್, ಶ್ರೀನಿವಾಸ್ ನಾಯಕ್, ಕಿರಣ್ ಬಿಜಿ, ಶಿಲ್ಪಾ ಗೋವಿಂದೇಗೌಡ, ಶ್ರುತಿ ಹಾಗೂ ಬೆಟ್ಟದಪುರ ಅಪರಾಧ ವಿಭಾಗ ರಕ್ಷಣಾಧಿಕಾರಿ ಠಾಣಾಧಿಕಾರಿಯವರಾದ ಸ್ವಾಮಿ ಸ್ವಾಮಿನಾಯಕ್, ಅವಿ ಅವೀಶ್, ಶತ್ರುಘ್ನ ಸಿಬ್ಬಂದಿಯವರು ಇದ್ದರು.
ನನ್ನ ಹೆಸರು ರಂಗಯ್ಯ ಅಂದ್ಬಿಟ್ಟು, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಆ, ಹಾರಂಗಿ ಉಪವಿಭಾಗ, ಕಿತ್ತೂರು. ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಆ, ಚಿಕ್ಕನೇರಳ ಚಿಕ್ಕನೇರಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಸಲು ಆ, ನನಗೆ ನೀಡ ಆದೇಶ ನೀಡಲಾಗಿತ್ತು. ಅದರಂತೆ ದಿನಾಂಕ ಇಪ್ಪತ್ತಾರು ಏಳು ಇಪ್ಪತ್ತ್ನಾಲ್ಕರಂದು ಎಲ್ಲ ಸದಸ್ಯರಿಗೂ ಮುದ್ದ ಹಾಗೂ ಆ, ಅಂಚೆ ಮೂಲಕ, ರಿಜಿಸ್ಟರ್ ಪೋಸ್ಟ್ ಮೂಲಕ ಎಲ್ಲ ಸೂಚನಾ ಪತ್ರಗಳನ್ನು ತಲುಪಿಸಲಾಗಿತ್ತು. ಅದರಂತೆ ಹಾಗೂ ದಿನಾಂಕ ಆ, ಏಳು ಎಂಟು ಇಪ್ಪತ್ತ್ನಾಲ್ಕರ ಆ, ಬುಧವಾರದಂದು ಆ, ಚುನಾವಣೆ ಪ್ರಕ್ರಿಯೆ ನಡೆಸಲು ನಿರ್ಧರಿಸಲಾಗಿತ್ತು. ಅದರಂತೆ ಹಾಗೂ ಬೆಳಿಗ್ಗೆ ಹನ್ನೊಂದರಿಂದ ಹನ್ನೊಂದುವರೆವರೆಗೆ ನಾಮಪತ್ರವನ್ನು ಸ್ವೀಕರಿಸಲು ಅಂದ ನಿಗದಿ ನಿಗದಿ ನಿಗದಿಪಡಿಸಿ ಹನ್ನೆರಡೂವರೆ ಗಂಟೆಗೆ ಚುನಾವಣೆ ಪ್ರಕ್ರಿಯೆಯನ್ನು ನಡೆಸಲು ನಿ- ನಿ- ನಿಗದಿಪಡಿಸಲಾಗಿರುತ್ತದೆ. ಅದರಂತೆ ಈ ದಿನ ಪರೀಕ್ಷೆ ಚುನಾವಣಾ ಪ್ರಕ್ರಿಯೆ ನಡೆಸಲಾಗಿ ಆ, ಅಧ್ಯಕ್ಷ ಸ್ಥಾನಕ್ಕೆ ಆ, ಇಬ್ಬರು ಅಭ್ಯರ್ಥಿಗಳು ಆ, ನಾಮಪತ್ರ ನಿ- ನೀಡಲಾಗಿರುತ್ತದೆ. ಅದು ಪರಿಶೀಲನೆ ನಂತರ ಇಬ್ಬರದು ಕ್ರಮಬದ್ಧ ಆಗಿರುವುದರಿಂದ ಅಂಗೀಕರಿಸಲಾಗಿ ಆ, ಯಾರೂ ನಾಮಪತ್ರವನ್ನು ವಾಪಸ್ಸು ಪಡೆಯದ ಕಾರಣ ಪ್ರ- ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಲಾಯಿತು. ಅದರಲ್ಲಿ ಆ, ಲಕ್ಷ್ಮಮ್ಮರವರು ಆ, ಒಂಬತ್ತು ಪದಗಳನ್ನು ಪ- ಪಡೆದು ಹಾಗೂ ಪಡೆದಿರ್ತಾರೆ ಹಾಗೂ ಇನ್ನೊಬ್ಬರು ಶಿಲ್ಪರವರು ಏಳು ಮತಗಳನ್ನು ಪಡೆದಿರ್ತಾರೆ. ಅದರಲ್ಲಿ ಆ, ಶ್ರೀಮತಿ ಆ, ಲಕ್ಷ್ಮಮ್ಮನವರು ಆ, ಅದೇ, ಒಂಬತ್ತು ಮತಗಳನ್ನು ಪಡೆದಿರುವುದರಿಂದ ಅವರು ಜಯಗಳಿಸಿರ್ತಾರೆ. ಅದರಂತೆ ಆ, ಉಪಾಧ್ಯಕ್ಷ ಸ್ಥಾನಕ್ಕೆ ಆ, ಆ, ಮೂರು ನಾಮಪತ್ರಗಳು ಸ್ವೀಕರಿ ಸ್ವೀಕರಿಸಲಾಗಿದ್ದು ಅದರಲ್ಲಿ ಒಂದು ನಾಮಪತ್ರವನ್ನು ವಾಪಸ್ ಪಡೆದ್ರಿಂದ ಕಣದಲ್ಲಿ ಇಬ್ಬರು ಆ, ಅಭ್ಯರ್ಥಿಗಳು ಇರ್ತಾರೆ. ಅದರಲ್ಲಿ ಕುಬೇರ್ ಕುಮಾರ್ ಮತ್ತು ತಾಯಮ್ಮನವರು. ಆ ತಾಯಮ್ಮನವರು ಹತ್ತು ಮತಗಳನ್ನು, ಆ, ಕುಬೇರ್ ಕುಮಾರ್ ಆರು ಮತಗಳನ್ನು ಪಡೆದಿರುತ್ತಾರೆ. ಅದರಂತೆ ಹಾಗೆ ಆ, ಹತ್ತು ಮತಗಳನ್ನು ಪಡೆದಿರುವ ಶ್ರೀಮತಿ ತಾಯಮ್ಮನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಅಂತ ಈ ಥರ ಮೂಲಕ ದೃಢೀಕರಿಸಲಾಗಿದೆ.
ಕೈ ಬೇಡಿ ಬಿಡಿ, ಮಕ ಫೇಸ್ ಕಾಣೋದಿಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.